ನಿಯಮ ಪಾಲನೆ ಮಾಡದ ನಾವಿ ಸ್ಕ್ಯಾನಿಂಗ್ ಸೆಂಟರ್ ಸೀಜ್. ಕೆಆರ್ಪೇಟೆ: ರಾಜ್ಯದಲ್ಲಿ ಹೆಣ್ಣು ಭ್ರೂಣ ಹತ್ಯೆ ಸುದ್ದಿಯಲ್ಲಿ ಇರುವುದರ ಜೊತೆಗೆ ಅಕ್ರಮ ಸ್ಕ್ಯಾನಿಂಗ್ ಸೆಂಟರ್ಗಳು ತಾಲೂಕಿನಲ್ಲಿ ನಡೆಯುತ್ತಿರುವ ಬಗ್ಗೆ ಸಾರ್ವಜನಿಕರಿಂದ ದೂರುಗಳು ಬಂದ ಹಿನ್ನೆಲೆಯಲ್ಲಿ ಜಿಲ್ಲಾ ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಅಜಿತ್, ಪಾಂಡವಪುರ ಉಪವಿಭಾಗಾಧಿಕಾರಿ ನಂದೀಶ್ ನೇತೃತ್ವದ ತಂಡ ತಾಲೂಕಿನಲ್ಲಿ ಸಂಚಾರ ಮಾಡಿ ಲ್ಯಾಬ್ ಸ್ಕ್ಯಾನಿಂಗ್ ಸೆಂಟರ್ಗಳ ಪರಿಶೀಲನೆ ನಡೆಸಿದರು. ಇದೇ ಸಮಯದಲ್ಲಿ ನಿಯಮ ಪಾಲನೆ ಮಾಡದ ಹೊಸಹೊಳಲು ರಸ್ತೆಯಲ್ಲಿರುವ ನಾವಿ ಸ್ಕ್ಯಾನಿಂಗ್ ಸೆಂಟರ್ಗೆ ಬೀಗ ಜಡಿದು ಸೀಸ್ ಮಾಡಲಾಯಿತು. ತನಿಖಾ ತಂಡದಲ್ಲಿ ಆಹಾರ ಸಂರಕ್ಷಣಾಧಿಕಾರಿ ಬಸವರಾಜ್, ಗ್ರಾಮ ಲೆಕ್ಕಾಧಿಕಾರಿ ಜಗದೀಶ್ ಮತ್ತಿತರರು ಭಾಗವಹಿಸಿದ್ದರು.
ಹೇಳಿ ತಮ್ಮ ಹೆಸರು ಸರ್?
ಡಾಕ್ಟರ್ ಬೆಟ್ಟಸ್ವಾಮಿ.
ಹೇಳಿ ಸರ್, ಏನು ಇವತ್ತು ಕೆರ್ಪೇಟೆ ಏನು ಬಂದಿದೆ ಸರ್?
ಅಲ್ಲ, ಕೇರ್ಪೇಟೆಗೆ ಬಂದಿದ್ದೇನಂತ ಒಂದು ಕಂಪ್ಲೇಂಟ್ ಇತ್ತು ಇಲ್ಲಿ, ಯಾರೋ ಕ್ವಾಲಿಫೈಡ್ ಡಾಕ್ಟರ್ಸ್ ಇಲ್ಲ ಅನ್ನೋದು. ಬಟ್ ನಾವು ಇಲ್ಲಿ ಎಲ್ಲ ವೀಕ್ಷಣೆ ಮಾಡಿದಾಗ ಕ್ವಾಲಿಫೈಡ್ ಡಾಕ್ಟರ್ಸ್ ಇದ್ರು ಇಲ್ಲಿ. ಆ್ಯಕ್ಚುಲಿ ಕ್ವಾಲಿಫೈಡ್ ಡಾಕ್ಟರ್ಸ್ ಇದ್ರು. ಬಟ್ ಕೆಲವು ಫಾರ್ಮೆಟ್ಸು ಮತ್ತು ರೆಕಾರ್ಡ್ಸನ್ನ ಸರಿ ಇಲ್ಲದೆ ಹೋಗಿರೋದ್ರಿಂದ we have seize seize ಮಾಡಿದ್ದೇವೆ.
Thank you sir.
Shambhu Kikkeri, Chamundi news, Krishnarajpet.